ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಸಾರೋದ್ಧಾರ ಗರುಡ ಪುರಾಣ ಅಥವಾ ಗರುಡ ಪುರಾಣದ ಪ್ರೇತಕಾಂಡವೆಂಬ ಭಾಗದಿಂದ ಪಾಪಿಗಳ ಗರ್ಭಾದಿ ದುಃಖ ನಿರೂಪಿಸುವಂತಹ 6ನೆಯ ಅಧ್ಯಾಯಕ್ಕೆ ಸ್ವಾಗತ. ಭಗವಾನ್ ವಿಷ್ಣುವನ್ನು ಕುರಿತು ಗರುಡನು ಪ್ರಶ್ನಿಸುತ್ತಿರುವನು. ಪುನಃ ಗರುಡನು ನರಕದಿಂದ ಈ ಜೀವಿಯು ಬಂದು, ಅಂದರೆ ಆ ಪಾಪಿಯು ಬಂದು ತಾಯಿಯ ಶರೀರವನ್ನು ಹೇಗೆ ಪ್ರವೇಶಿಸುವನು ಮತ್ತು ಯಾವ ದುಃಖವನ್ನು ಅನುಭವಿಸುವನು ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ಪರಮಾತ್ಮನು ಉತ್ತರವಾಗಿ ಹೀಗೆಂದು ಹೇಳಿದನು. ಸ್ತ್ರೀ ಪುರುಷರ ಸಹವಾಸದಿಂದ ರೇತೋ ರಕ್ತಗಳು ಪರಸ್ಪರ ಪ್ರತಿಬದ್ಧವಾಗಿ ಮನುಷ್ಯನು ಹುಟ್ಟುವ ರೀತಿಯನ್ನು ಹೇಳುತ್ತೇನೆ. ಇಂದ್ರನು ವಿಶ್ವರೂಪ ಎಂಬ ಬ್ರಾಹ್ಮಣನನ್ನು ಕೊಂದು ತನಗೆ ಅದರಿಂದ ಬಂದ ಬ್ರಹ್ಮಹತ್ಯೆಯನ್ನು 4 ಪಾಲು ಮಾಡಿ ಒಂದನ್ನು ಸ್ತ್ರೀಯರಿಗೆ ಕಾಮವರವನ್ನು ಕೊಟ್ಟಿದ್ದಾನೆ. ಆ ಪಾಪವೇ ಸ್ತ್ರೀಯರಿಗೆ ಋತು ಅಥವಾ ಮುಟ್ಟು ಎಂಬ ಹೆಸರಿನಿಂದಿದೆ. ಆ ಋತುಕಾಲದಲ್ಲಿ 1ನೇ ದಿನದಲ್ಲಿ ಚಾಂಡಾಲಿ ಎಂದು, 2ನೇ ದಿನದಲ್ಲಿ ಬ್ರಹ್ಮಹಿಂಸಕಿ ಎಂದು, 3ನೆಯ ದಿನದಲ್ಲಿ ವಸ್ತ್ರ ಒಗೆಯುವವನ ಅಂದರೆ ಮಡಿವಾಳತೆಯವಳು ಎಂದು ಕರೆಯಲ್ಪಡುತ್ತಾಳೆ. ಈ 3 ದಿನಗಳಲ್ಲಿ ಪುರುಷನ ರೇತ ಸಂಬಂಧದಿಂದ ಪಾಪಿಗಳ ದೇಹಗಳು ಉತ್ಪನ್ನವಾಗುತ್ತವೆ. ಬೇರೆಯವರು ಇತರ ದಿನಗಳಲ್ಲಿ ಹುಟ್ಟುವರು. ಜೀವಿಯು ತನ್ನ ಕರ್ಮದಿಂದ ಈಶ್ವರ ಪ್ರೇರಣೆಯಿಂದ ರೇತಸ್ಸನ್ನು ಆಶ್ರಯಿಸಿ ಸ್ತ್ರೀ ಶರೀರವನ್ನು ಪ್ರವೇಶಿಸುವನು. ಇವುಗಳಲ್ಲಿ ರೇತಸ್ಸು ಅಧಿಕವಾದರೆ ಗಂಡಾಗಿಯೂ, ರಕ್ತಾಧಿಕ್ಯವಾದರೆ ಹೆಣ್ಣಾಗಿಯೂ, ಸಮಾನವಾದರೆ ಷಂಡನಾಗಿಯೂ, 2 ಪಾಲಾದರೆ 2 ಕೂಸಾಗಿಯೂ ಗರ್ಭವಾಗುವುದು. ಅಹೋರಾತ್ರಿಯಿಂದ ಆ ರೇತೋ ರಕ್ತಗಳು ಮಿಶ್ರಿತವಾಗುತ್ತವೆ. 5 ದಿನದಲ್ಲಿ ವರ್ತುಲ ಅಂದರೆ ಅದು ಉರುಟಾಗಿ ಆಗುತ್ತದೆ. 10 ದಿನಗಳಾಗುವಾಗ ಬೊಗರಿಯಂತೆ ಮಾಂಸಪಿಂಡವಾಗುತ್ತದೆ. ಆಮೇಲೆ ಪಕ್ಷ್ಯಾದಿ ಗರ್ಭದಲ್ಲಿ ಮೊಟ್ಟೆಯಾಗುತ್ತವೆ. 1 ತಿಂಗಳಾಗುವಾಗ ತಲೆಯು, 2ನೇ ತಿಂಗಳಲ್ಲಿ ಕೈ ಮೊದಲಾದ ಅಂಗಗಳು, 3ನೇ ತಿಂಗಳಲ್ಲಿ ಉಗುರು, ರೋಮ, ಎಲುಬು, ಚರ್ಮ, ಗುಹ್ಯ ಛಿದ್ರಗಳು ಉಂಟಾಗುತ್ತವೆ.
ನಾಲ್ಕನೇ ತಿಂಗಳಲ್ಲಿ ತ್ವಕ್ ಮಾಂಸ ಅಂದರೆ ತ್ವಚೆ, ಚರ್ಮ, ಮಾಂಸ ಮೊದಲಾದ 7 ಧಾತುಗಳು. ಐದನೇ ತಿಂಗಳಲ್ಲಿ ಹಸಿವು ತೃಷೆಯು ಉಂಟಾಗುವುದು. ಆರನೇ ತಿಂಗಳಲ್ಲಿ ಜರಾಯು ಎಂಬ ಚರ್ಮ ಹೊದಿಕೆಯಿಂದ ಆವೃತನಾಗಿ ಬಲ ಹೊಟ್ಟೆಯಲ್ಲಿ ಚಲಿಸುವನು. ಈ ಮಗುವಿನ ನಾಭಿಯಲ್ಲಿರುವ ಅಪ್ಯಾಯನಿ ಎಂಬ ನಾಡಿಗೂ ತಾಯಿಯ ಕರುಳಿಗೂ ಸಂಬಂಧವಿರುವುದರಿಂದ ತಾಯಿಯು ತಿಂದ ಆಹಾರ ಪಾನಗಳಿಂದ ಈ ಮಗುವಿನ ದೇಹದ ಸಪ್ತ ಧಾತುಗಳು ಬೆಳೆಯುತ್ತವೆ. ಆದರೆ ಅನೇಕ ಕ್ರಿಮಿಗಳಿಂದ ಕೂಡಿದ ಮಲಮೂತ್ರದ ಹೊಂಡದಲ್ಲಿ ಇದ್ದುದರಿಂದ ಸುಖ ಪಡುವುದಿಲ್ಲ. ಅಲ್ಲಿರುವ ಹಸಿವೆಗೊಂಡ ಕ್ರಿಮಿಗಳಿಂದ ಸರ್ವಾಂಗಗಳಲ್ಲಿಯೂ ಕಚ್ಚಲ್ಪಡುತ್ತಾ ಮೃದು ದೇಹದ ವೇದನೆಯನ್ನು ತಾಳಲಾರದೆ ಮೂರ್ಛಿತನಾಗುವನು. ಇಷ್ಟೇ ಅಲ್ಲದೆ ಖಾರ, ಬಿಸಿ, ಉರಿ, ಉಪ್ಪು, ಹುಳಿ ಮೊದಲಾದ ತಾಯಿಯು ತಿಂದ ಆಹಾರಗಳಿಂದ ಪ್ರತಿ ಅಂಗಗಳಲ್ಲಿಯೂ ಸಂತಪ್ತನಾಗುವನು. ಚರ್ಮದ ಹೊದಿಕೆಯಿಂದ ಆವೃತನಾಗಿ ಅದರ ಹೊರಗಿನಿಂದ ಕರುಳಿನ ನಾಡಿಗಳಿಂದ ಕಟ್ಟಲ್ಪಡುವನು. ತನ್ನ ಬೆನ್ನನ್ನು ಬಗ್ಗಿಸಿ ತಲೆಯನ್ನು ಹೊಟ್ಟೆಯವರೆಗೆ ಬಗ್ಗಿಸಿ ಕೈಕಾಲುಗಳನ್ನು ಅಲ್ಲಾಡಿಸಲಾಗದೆ ಗೂಡಿನಲ್ಲಿ ಹಕ್ಕಿಯು ಕಷ್ಟಪಡುವಂತೆ ಕಷ್ಟಪಡುವನು. ಈ ಜೀವನು ಪುಣ್ಯಜೀವಿಯಾಗಿದ್ದರೆ ದೇವರ ಅನುಗ್ರಹದಿಂದ ಹಿಂದಿನ 100 ಜನ್ಮದ ಕರ್ಮವನ್ನು ಸ್ಮರಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಸುಖ ಹೊಂದುವನೋ ಇಲ್ಲ. ನಾಥಮಾನ ಎಂಬ ಋಷಿಯು ಗರ್ಭದಲ್ಲಿ 7 ಧಾತುಗಳ ದೇಹವನ್ನು ಹೊಂದುವಾಗ ಭಯದಿಂದ ಕೈಮುಗಿದು, ನಾನು ಯಾರಿಂದ ಈ ರೀತಿಯಾಗಿ ಗರ್ಭಕ್ಕೆ ಬಂದು ಸೇರಿದ್ದೆನೋ ಅಂಥ ಮಹಾಪುರುಷನನ್ನು ಸ್ತೋತ್ರ ಮಾಡಬೇಕಾದ್ದು ಎಂದು ಯೋಚಿಸುವನು. 7 ತಿಂಗಳಲ್ಲಿ ಈ ಜೀವಿಗೆ ಜ್ಞಾನೋದಯವಾದರೂ ನಾನಾ ವಾಯುಗಳಿಂದ ಅದೇ ಹೊಟ್ಟೆಯಲ್ಲಿರುವ ಕ್ರಿಮಿಯಂತೆ ಅಲ್ಲಲ್ಲಿ ಚಲಿಸುವನು. ಪುಣ್ಯ ಜೀವಿಯು ಉದರದಲ್ಲಿ ಈ ರೀತಿಯಾಗಿ ಶ್ರೀಹರಿಯನ್ನು ಸ್ತುತಿಸುವನು. ನಾನು ಲೋಕಕ್ಕೆ ಆಶ್ರಯನಾದ, ಅನಿಷ್ಟವನ್ನು ಪರಿಹರಿಸುವ ಭಕ್ತವತ್ಸಲನಾದ ಶ್ರೀಹರಿಯನ್ನು ಮೊರೆಹೊಂದುವೆನು. ನಾನು ನಿನ್ನ ಇಚ್ಛೆಯಿಂದ ಇಷ್ಟರವರೆಗೆ ಬಂಧು ಪುತ್ರರ ವ್ಯಾಮೋಹದಿಂದ ನಾನು ನನ್ನದು ಎಂಬ ಅಭಿಮಾನದಿಂದ ಸಂಸಾರವನ್ನು ಹೊಂದಿದೆನು. ನಾನು ಇಷ್ಟರವರೆಗೆ ಕುಟುಂಬ ಪೋಷಣೆಗಾಗಿ ಶುಭಾಶುಭ ಕರ್ಮಗಳನ್ನು ಮಾಡಿದೆನು. ಅದರಿಂದ ಉಂಟಾದ ಲೌಕಿಕ ಸುಖ ಭೋಗಗಳನ್ನು ಎಲ್ಲರೂ ಹೊಂದಿದರು. ಆದರೆ ನಾನು ಮಾಡಿದ ಪಾಪಕೃತ್ಯದ ಪಾರತ್ರಿಕ ಫಲವನ್ನು ಉಣ್ಣಲು ಯಾರೂ ಜೊತೆಗಾರರಿಲ್ಲ.
ನಾನೊಬ್ಬನೇ ಅದನ್ನು ಭೋಗಿಸಬೇಕಾಯಿತು. ಆದ್ದರಿಂದ ಈಗ ಗರ್ಭದಿಂದ ಹೊರಗೆ ಹೋದೊಡನೆಯೇ ಮೋಕ್ಷವನ್ನು ಕೊಡತಕ್ಕಂಥ ಹರಿಸ್ಮರಣೆಯನ್ನೇ ಮಾಡುತ್ತೇನೆ. ಮಲಮೂತ್ರಗಳಿಂದ ಪೂರ್ಣವಾದ ಗರ್ಭದಲ್ಲಿ ಹಸಿವೆಯಿಂದ ಬಳಲುತ್ತೇನೆ. ಯಾವಾಗ ಹರಿಯು ಹೊರಪಡಿಸಿಯಾನು ಈ ಕಾಲದಲ್ಲಿಯೂ ಇಂಥ ಜ್ಞಾನವನ್ನು ಕೊಟ್ಟ ಕರುಣಾಳುವಾದ ಹರಿಯನ್ನೇ ಮೊರೆಯಿಡುತ್ತೇನೆ. ಇನ್ನು ಮೇಲೆ ನನಗೆ ಸಂಸಾರ ಬೇಡ, ಅಥವಾ ನಾನು ಇಲ್ಲಿಂದ ಹೊರಗೆ ಹೋಗುವುದಿಲ್ಲ. ಯಾಕೆಂದರೆ ಹೋದರೆ ಪುನಃ ಪಾಪ ಕರ್ಮಗಳ ಸಂಸರ್ಗದಿಂದ ಪುನಃ ದುರ್ಗತಿಯು ಸಂಸಾರವೂ ಬರುವುದು. ಆದ್ದರಿಂದ ಎಷ್ಟು ದುಃಖವಾದರೂ ಕೂಡ ಇಲ್ಲಿಯೇ ಆಯಾಸವಿಲ್ಲದೆ ಹರಿಸ್ಮರಣೆಯನ್ನೇ ಮಾಡಿ ಸಂಸಾರದಿಂದ ಮುಕ್ತನಾಗುತ್ತೇನೆ. ಈ ರೀತಿಯಾಗಿ ಗರ್ಭದಲ್ಲಿ ಜ್ಞಾನಿಯು ಸ್ತೋತ್ರ ಮಾಡುತ್ತಿರುವಾಗಲೇ ಪ್ರಸೂತಿ ವಾಯುವು ತಲೆಯನ್ನು ಕೆಳಗಡೆ ತಿರುಗಿಸಿ ಹೊರಗೆ ದೂಡುತ್ತದೆ. ಆ ಕಾಲದಲ್ಲಿ ಮಗುವಿಗೆ ಶ್ವಾಸಬಂಧನವಾಗಿ ಬೋಧವೂ ಸಹ ಇರುವುದಿಲ್ಲ. ಆಗ ಮಲದಲ್ಲಿ ಕ್ರಿಮಿಯಂತೆ ಭೂಮಿ ಸ್ಪರ್ಶವಾದೊಡನೆ ಮೊದಲಿನ ಜ್ಞಾನವೆಲ್ಲ ಹೋಗಿ ಅಜ್ಞಾನದಿಂದ ಅಳಲು ಪ್ರಾರಂಭಿಸುತ್ತಾನೆ. ಗರ್ಭದಲ್ಲಿಯೂ ದೊಡ್ಡ ರೋಗ ಬರುವಾಗಲೂ ಸ್ಮಶಾನದಲ್ಲಿಯೂ ಪುರಾಣ ಶ್ರವಣ ಮಾಡುವಾಗಲೂ ಯಾವ ವೈರಾಗ್ಯ ಜ್ಞಾನಗಳು ಇರುವವೋ ಅವುಗಳು ಯಾವಾಗಲೂ ಸ್ಥಿರವಾಗಿದ್ದರೆ ಯಾರಿಗೆ ತಾನೇ ಮೋಕ್ಷವಾಗಲಿಕ್ಕಿಲ್ಲ. ಪ್ರತಿಯೊಬ್ಬನೂ ಮುಕ್ತಿಯನ್ನು ಹೊಂದಿಯಾನು. ಆದ್ದರಿಂದ ಅವುಗಳು ಆ ಮೇಲೆ ಇರುವುದಿಲ್ಲ. ಯಾವಾಗ ಈ ಜೀವನು ತನ್ನ ಕರ್ಮಾನುಸಾರವಾಗಿ ದುಃಖಪಟ್ಟು ಗರ್ಭದಿಂದ ಹೊರಕ್ಕೆ ಬರುತ್ತಾನೋ ಆವಾಗಲೇ ವಿಷ್ಣುವಿನ ಶಕ್ತಿಯಿಂದ ಅಜ್ಞಾನವನ್ನು ಹೊಂದುವನು. ಆದ್ದರಿಂದ ಪರಾಧೀನನಾಗಿ ಏನನ್ನೂ ಮಾತನಾಡದೆ ಬಾಲ್ಯ ನಿಮಿತ್ತಕವಾದ ದುಃಖವನ್ನು ಅನುಭವಿಸುವನು. ಬಾಲ್ಯದಲ್ಲಿ ಇವನಿಗೆ ಬರುವ ಕಷ್ಟವು ಅಷ್ಟಿಷ್ಟಲ್ಲ. ಹಸಿವೆಯಾಗುತ್ತಿದ್ದರೆ ನೀರನ್ನು, ಬಾಯಾರಿಕೆಯಿಂದ ಬಳಲುತ್ತಿದ್ದರೆ ಆಹಾರವನ್ನು, ಕ್ರಿಮಿಗಳು ಕಚ್ಚಿದರೆ ಮದ್ದನ್ನು ಹೊಟ್ಟೆ ನೋವೆಂದು ಕೊಡುತ್ತಾರೆ. ಈ ರೀತಿಯಾಗಿ ಜನರು ತನಗೆ ಬೇಡವಾದ್ದನ್ನು ಕೊಟ್ಟು ಬೇಡವೆಂದು ಹೇಳಲು ಬಾಯಿ ಬಾರದೆ, ಬೇಕಾದ ದಿಕ್ಕಿಗೆ ಹೋಗಲು ಕೈಕಾಲು ಬಾರದೆ, ಮೂತ್ರದಿಂದಲೂ ಕ್ರಿಮಿ ಕಸಗಳಿಂದಲೂ ತುಂಬಿದ ತೊಟ್ಟಿಲಿನಲ್ಲಿ ಮಲಗಿದವನಾಗಿ, ಅವುಗಳು ಚುಚ್ಚುವಾಗ ಓಡಿಸಲಿಕ್ಕೂ ಅಶಕ್ತನಾಗಿ, ತುರಿಸಲಿಕ್ಕೂ ಏಳಲಿಕ್ಕೂ ಆಗದೆ ಕೇವಲ ಅಳುತ್ತಿರುವ ಮಗುವನ್ನು ಸಗಣಿ ನೊಣ ಮೊದಲಾದ ಕ್ರಿಮಿಗಳನ್ನು ಕಚ್ಚಿದ ಹಾಗೆ ಇವನ ಮೃದು ಶರೀರವನ್ನು ಕಚ್ಚುತ್ತವೆ.
ಈ ರೀತಿಯಾಗಿ 5 ವರ್ಷ ಪರ್ಯಂತ ದುಃಖವನ್ನು ಅನುಭವಿಸಿ ಆಮೇಲೆ ತಂದೆ ತಾಯಿ ಗುರು ಹಿರಿಯರು ಹೇಳಿದ ಕೆಲಸವನ್ನು ಮಾಡುತ್ತಾ, ಮಾಡದಿದ್ದರೆ ಶಿಕ್ಷೆಯನ್ನು ಅನುಭವಿಸುತ್ತಾ, ಆಮೇಲೆ ಸ್ವಲ್ಪ ಸ್ವಾತಂತ್ರ್ಯವಿರುವ ಯೌವನವನ್ನು ಹೊಂದಿ ಅಸುರ ಅಂದರೆ ದುಃಖಕ್ಕೆ ಕಾರಣವಾದ ಸಂಪತ್ತನ್ನು ಹೊಂದುವನು. ಆ ಕಾಲದಲ್ಲಿಯೂ ಕೂಡ ದುರಭ್ಯಾಸಗಳಿಂದ ಪೂರ್ಣನಾಗಿ ದುಷ್ಟರ ಸಂಘವನ್ನು ಮಾಡುತ್ತಾ, ಸಜ್ಜನ ಶಾಸ್ತ್ರಗಳನ್ನು ಹೀಯಾಳಿಸುತ್ತಾ, ಕೇವಲ ಕಾಮೋಪಭೋಗವನ್ನು ಇಚ್ಛಿಸುತ್ತಾ, ಈಶ್ವರ ನಿರ್ಮಿಸಿದ ಸ್ತ್ರೀ ಎಂಬ ಮಾಯೆಯ ಕಪಟ ಸ್ನೇಹಗಳಿಗೆ ಒಲಿಯುತ್ತಾ, ದೀಪವನ್ನು ಫಲವೆಂದು ಭ್ರಮಿಸಿ ಅದಕ್ಕೆ ಬಿದ್ದು ಪತಂಗಗಳು ಸುಟ್ಟು ಹೋದ ಹಾಗೆ ಅಂಧ ತಮಸ್ಸಿಗೆ ಹೋಗುವನು. ಅಜ್ಞಾನ ರಾಶಿಯಲ್ಲಿ ಮುಳುಗುವನು. ಗಾನದಲ್ಲಿ ಬಹಳ ಪ್ರೀತಿಯುಳ್ಳ ಜಿಂಕೆಯನ್ನು ಬೇಟೆಗಾರರು ಗಾನ ಮಾಡಿ ಹಿಡಿದು ಬಿಡುತ್ತಾರೆ. ಮೃದು ಸ್ಪರ್ಶದಲ್ಲಿ ಇಷ್ಟವುಳ್ಳ ಆನೆಯನ್ನು ಬಾಳೆಗಳನ್ನು ನೆಟ್ಟು ಅವುಗಳ ಮಧ್ಯದಲ್ಲಿ ಹಿಡಿಯುತ್ತಾರೆ. ಪತಂಗ ಅಂದರೆ ಹಾತೆಯು ಜ್ವಲಿಸುತ್ತಿರುವ ದೀಪವನ್ನು ಸುಂದರ ಪಕ್ವವಾದ ಹಣ್ಣೆಂದು ಭಾವಿಸಿ ಅದಕ್ಕೆ ಬಿದ್ದು ಸುಟ್ಟು ಪ್ರಾಣ ಕಳೆದುಕೊಳ್ಳುತ್ತವೆ. ಜೇನು ನೊಣಗಳಾದರೂ ಪರಿಮಳದ ಆಸೆಗಾಗಿ ಹೂಗಳಲ್ಲಿ ತಿರುಗುತ್ತಿರುವ ಕಾರಣ ಸಿಕ್ಕಿ ಬೀಳುತ್ತವೆ. ಮೀನುಗಳಾದರೂ ಗಾಳದ ತುದಿಯಲ್ಲಿರುವ ಕ್ರಿಮಿಯನ್ನು ತಿನ್ನುವ ಆಸೆಯಿಂದ ಕಚ್ಚಿ ತನ್ನ ಪ್ರಾಣವನ್ನು ಕೊಡುತ್ತವೆ. ಹೀಗೆ ಒಂದೊಂದು ಇಂದ್ರಿಯದ ಒಂದೊಂದು ಶಬ್ದವೇ ಮೊದಲಾದ ವಿಷಯದಲ್ಲಿ ಆಸೆ ಇರುವ ಪ್ರಾಣಿಗಳು ಕೂಡ ಪರಾಧೀನಗಳಾಗಿ ಕಷ್ಟಪಡುತ್ತವೆ. ಎಂದ ಮೇಲೆ ನಾನಾ ವಿಧ ಸಂಗೀತದಲ್ಲಿ, ಮೃದು ಶಯನಾದಿಗಳಲ್ಲಿ, ನಾನಾ ತರವಾದ ಸೌಂದರ್ಯದಲ್ಲಿ, ವಿವಿಧ ಸುವಾಸನೆಗಳಲ್ಲಿ, ಅತಿ ರುಚಿಕರ ನಾನಾ ಭಕ್ಷ್ಯ ಭೋಜ್ಯಗಳಲ್ಲಿಯೂ ಅತ್ಯಾಸಕ್ತನಾದ ಮನುಷ್ಯನು ಹೇಗೆ ಪರಾಧೀನನಾಗದೆ ಇದ್ದಾನು? ತನ್ನ ಅಜಾಗ್ರತೆಯಿಂದ ಹೇಗೆ ಕಷ್ಟಪಡದೆ ಇದ್ದಾನು? ಆದ್ದರಿಂದ ಪಂಚೇಂದ್ರಿಯ ಸಹಿತ ಮನುಷ್ಯನು ಯೌವನದಲ್ಲಿ ಬಹಳ ಕಷ್ಟಪಡಬೇಕಾಗುವುದು. ಮನುಷ್ಯನು ಯಾವುದನ್ನು ಬಯಸಿದ್ದಾನೋ ಅದು ಮತ್ತೊಬ್ಬರಿಂದ ತಡೆಯಲ್ಪಟ್ಟರೆ ತನ್ನ ದೇಹದ ಜೊತೆಗೆ ಬೆಳೆದ ದುಃಖ, ಶೋಕ, ಅಹಂಕಾರ, ಕೋಪಗಳಿಂದ ಕೂಡಿದವನಾಗಿ ಅಜ್ಞಾನದಿಂದ ಅವರೊಡನೆ ಜಗಳ ಮಾಡಲು ಪ್ರಾರಂಭಿಸುತ್ತಾನೆ. ಅವರು ಇವನಿಗಿಂತಲೂ ಬಲಿಷ್ಠರಾದರೆ ಸಣ್ಣಾನೆಯು ದೊಡ್ಡಾನೆಯಿಂದ ಮರಣ ಹೊಂದಿದಂತೆ ಮರಣ ಹೊಂದುವನು. ಈ ರೀತಿಯಾಗಿ ಬಂದಿರುವ ಮನುಷ್ಯ ಜನ್ಮವನ್ನು ವಿಷಯಾಸಕ್ತಿಯಿಂದ ವ್ಯರ್ಥಗೊಳಿಸಿದರೆ ಇದಕ್ಕಿಂತಲೂ ಇವನಿಗಿಂತಲೂ ಮೂಢನಿಲ್ಲವೆಂದು ಹೇಳಬೇಕಾಗುವುದು.
ಪ್ರಪಂಚದಲ್ಲಿ ಸ್ಥಾವರ ಜಂಗಮವೆಂಬ ನಾನಾ ಪ್ರಭೇದಗಳು ಇವೆ. ಅದರಲ್ಲಿ ಈ ಜೀವಿಯು ಮೊದಲು ಸಾವಿರಾರು ಮರ ಬಳ್ಳಿಗಳಾಗಿ ಹುಟ್ಟಿ ಬಹುಕಾಲ ಕಳೆದು ಆಮೇಲೆ ಪಕ್ಷಿ ಸರ್ಪ ಮೊದಲಾದ ಜನ್ಮಗಳಲ್ಲಿ ಕಷ್ಟಪಟ್ಟು ನಂತರದಲ್ಲಿ ಹುಲಿ ಜಿಂಕೆ ಆಡು ತೋಳ ಮೊದಲಾದ ಮೃಗ ಪಶು ಜನ್ಮಗಳನ್ನು ತಾಳಿ ಪರಾಧೀನವಾಗಿ ಬಾಳಿ ಆಮೇಲೆ ಗೋವು ಕುದುರೆ ಮುಂತಾದ ಜನ್ಮಗಳಲ್ಲಿಯೂ ಪರೋಪಕಾರಕ್ಕೋಸ್ಕರ ಕಷ್ಟವನ್ನು ಅನುಭವಿಸಿ ಆಮೇಲೆ ಕ್ರಮದಿಂದ ನೀಚ ಸಂಕರ ಶೂದ್ರ ವೈಶ್ಯ ಕ್ಷತ್ರಿಯ ಮೊದಲಾದ ನೀಚ ಜನ್ಮಗಳಲ್ಲಿಯೂ ಪುಣ್ಯ ವಿಶೇಷಗಳನ್ನು ಸಂಪಾದನೆ ಮಾಡಲಿಕ್ಕಾಗದೆ ಆಹಾರಾದಿಗಳಿಂದಲೇ ಜನ್ಮವನ್ನು ನೀಗಿಸಿ ಪುನಃ ದೇವರ ಅನುಗ್ರಹದಿಂದ ಪುಣ್ಯಲೇಶದಿಂದ ಪುಣ್ಯ ದೇಶದಲ್ಲಿ ಸತ್ಕಾಲದಲ್ಲಿ ಉತ್ಕೃಷ್ಟ ಕುಲದಲ್ಲಿ ಬ್ರಾಹ್ಮಣ ಜನ್ಮವನ್ನು ತಾಳಿ ಮಹಾತ್ಮರ ಸಂಸರ್ಗದಲ್ಲಿ ಒಳ್ಳೆಯ ಸ್ವಭಾವ ವಿಶಿಷ್ಟ ಸೌಕರ್ಯವಿರುವಾಗಲೂ ಜ್ಞಾನಪೂರ್ವಕವಾದ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡದೆ ಮೋಕ್ಷಕ್ಕೆ ಸಾಧನವನ್ನು ಸಂಪಾದಿಸದೇ ಇದ್ದರೆ ಪುನಃ ಹಿಂದಿನಂತೆ ಇಂದ್ರಿಯಗಳನ್ನೇ ವಿಷಯ ಭೋಗದಿಂದ ತೃಪ್ತಿಪಡಿಸಿದರೆ ಕೈಗೆ ಬಂದ ತುತ್ತು ಬಾಯಿಗೆ ಸಿಕ್ಕಲಿಲ್ಲ ಎಂಬಂತೆ ಕೈಯಲ್ಲಿ ಸುಲಭವಾಗಿ ಸಿಕ್ಕಿರುವ ಮೋಕ್ಷವನ್ನು ತಾನೇ ಕಳೆದುಕೊಂಡಂತೆ ಆಗುವುದು. ಇಷ್ಟು ಸೌಕರ್ಯವಿರುವ ಜನ್ಮವು ಇನ್ನು ಯಾವಾಗ ಬರುವುದೋ ಗೊತ್ತಿಲ್ಲ. ಆದ್ದರಿಂದ ಈ ಜನ್ಮವು ವ್ಯರ್ಥವಾಗಿ ಹೋಗುವುದು. ಈ ಯೌವನದ ನಂತರದಲ್ಲಿ ಮತ್ತಷ್ಟು ಪರಾಧೀನತೆಯನ್ನು ಹೊಂದಿಸುವ ಮುದಿತನವನ್ನು ಹೊಂದಿ ಹಿಂದೆ ಹೇಳಿದಂತೆ ಮನಸ್ಸಿನ ಚಿಂತೆಯಿಂದಲೂ ಮಹಾರೋಗಗಳಿಂದಲೂ ಪೀಡಿತನಾಗಿ ಮರಣವನ್ನು ಹೊಂದಿ ದುಃಖಕರವಾದ ನರಕವನ್ನು ಸೇರುವನು. ಪರಮಾತ್ಮನ ಅನುಗ್ರಹವಿಲ್ಲದ ಈ ರೀತಿಯಾದ ಪಾಪಿಗಳು ಪುನಃ ಪುನಃ ಇಷ್ಟು ನರಕಗಳನ್ನು ದುಃಖವನ್ನು ಅನುಭವಿಸಿದರೂ ಕೂಡ ವೈರಾಗ್ಯವನ್ನು ಹೊಂದುವುದಿಲ್ಲ. ಎಲೋ ಗರುಡನೆ, ಉತ್ತರ ಕ್ರಿಯೆಗಳನ್ನು ಹೊಂದದಿರುವ ಪಾಪಿಗಳ ಈ ನರಕಾವಸ್ಥೆಯನ್ನು ಹೇಳಿದಂತಾಯಿತು. ಇನ್ನೇನು ಕೇಳಲು ಇಚ್ಛಿಸುವಿ ಎಂದು ಪರಮಾತ್ಮನು ಹೇಳಿದನು. ಸಾರೋದ್ಧಾರ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಪಾಪಿಗಳಿಗಾಗುವ ಜನ್ಮ ದುಃಖವನ್ನು ನಿರೂಪಿಸುವ 6ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.